ಈಗಾಗಲೇ ನಮ್ಮ ಅರ್ಬಟ್ಲೆ ಹಾಡ್ತಕ್ಕಂಥ ಅಲ್ಠಾಳ ಕಲ್ಮೇಶ್ ಅವರು ಒಂದನೇ ಸಂದ ಮುಗ್ಲಿಕ್ ಬಂದದ ವಿಷಯ ಇಟ್ಟು ಬಿಡೋಣ ಅಂತಕ್ಕಂಥ ವಿಚಾರದಿಂದ ಬಂದಿದ್ದೀವಿ. ದಯಮಾಡಿ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ, ನಾವೆಲ್ಲ ಏನ್ ಮಾಡಿದ್ರೆ ಮುಂಜಾನಿಂದ ಹಿಡಿದು ವಿಶೇಷವಾಗಿರ್ತಕ್ಕಂಥ ಅಲಗಹಾಯ ಅವರನ್ನ ವಿಜಾಪುರ ಗುಲ್ಬರ್ಗಾದಿಂದ ನಮ್ಮ ಗೋಪಾಲನ ಹಳ್ಳೂರವರು ಅವರು ಪಿ ಎಸ್ ಐ ಇದ್ದಾಗ ಏನೇನು ಎಲ್ಲ ಬಳಗನ್ನು ಕಟ್ಟಿದ್ರಲ್ಲ, ಆ ಬಳಗನ್ನು ಎಲ್ಲ ಎಲ್ಲಿ ಕರ್ಕೊಂಡು ಬಂದಿರ ಅಂತ ಕೇಳಿದ್ರೆ ನಮ್ಮ ಅಳಗವಾಡಿ ಗ್ರಾಮಕ್ಕೆ ಕರ್ಕೊಂಡು ಬಂದಿದ್ರು.
ಹೌದೌದು.
ವಿಶೇಷವಾಗಿರ್ತಕ್ಕಂಥ ಪೂಜಾರಿಗಳಿಂದ ಅಲಗ ಅಲಗದ ಕಾರ್ಯಕ್ರಮ ಒಂದ್ ಕಡೆ ನೋಡಿದಿವಿ, ಕೊತ್ತಮಾಲದ ಕಾರ್ಯಕ್ರಮ ಒಂದ್ ಕಡೆ ನೋಡಿದಿವಿ. ಇನ್ನು ನಮ್ಮ ಅಳಗವಾಡಿ ಗ್ರಾಮದ ಹನುಮಂತ ದೇವರ ದೇವಸ್ಥಾನದಿಂದ ನಮ್ಮ ಅಳಗವಾಡಿಯ ವಿಠ್ಠಲ ಭಾಗೀರಥಿ ದೇವಿ ಜಾತ್ರೆವರೆಗೆ ಭವ್ಯವಾದ ಮೆರವಣಿಗೆ ನೋಡ್ಬೇಕು ಸರ್. ಮುಂಜಾನೆ ಬಹಳ ಅದ್ಭುತಪೂರ್ವವಾಗಿ ಊರಿನ ಎಲ್ಲಾ ಸುಮಂಗಲರ ಆರತಿ ಕುಂಭದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಗ್ಯದ.
ಹೌದಪ್ಪ, ಹೌದಾ?
ನನಗನಿಸ್ತದ ಬಹುಶಃ ಇವತ್ತು ಬೆಳಗಾವಿ ಜಿಲ್ಲಾದ ಒಳಗ ಈ ಸ್ಟೇಜ್ ಮೇಲೆ ಆದಟ್ಟು ಸನ್ಮಾನ ಬಹುಶಃ ಜ್ಞಾನದೇವನ ಯಾವ ಸ್ಟೇಜ್ದಾಗೂ ಆಗಿಲ್ಲ ಸರ್.
ಹೌದು ಹೌದು ಹೌದೌದು
ಸುಮಾರು ಎಂಟು ನೂರಕ್ಕಿಂತ ಮೇಲ್ಪಟ್ಟ ಒಂದು ಸಾವಿರ ತನಕ ಸನ್ಮಾನವನ್ನ ಮಾಡಿರ್ತಕ್ಕಂಥ ಸ್ಟೇಜ್ ಯಾವ್ದಂತ ಕೇಳಿದ್ರೆ ಹಲಪನ ಅದು ಅಳಗವಾಡಿಯ ಭಾಗೀರಥಿ ಮತ್ತು ವಿಠ್ಠಲ ದೇವಿ ಜಾತ್ರೆಯಲ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದೀವಿ. ಯಾರು ಬಂದಾರೋ ಬಹುಶಃ ಇಲ್ಲೆಲ್ಲ ನೋಡಿದಿರಿ ನೀವೆಲ್ಲ, ನಾನು ಎಲ್ಲ ಕಡೆ ಹೇಳ್ತಿರ್ತೀನಿ, ಮುಂದೆ ಹಾಡೋರು ಒಬ್ರು ಸನ್ಮಾನ ಮಾಡಿದ್ರ ಇವತ್ತು ಮುಂದೆ ಹಾಡ್ತಕ್ಕಂಥ ಏನ್ ಅಲ್ಟಾಳ ಕಲ್ಮೇಶದಲ್ಲ ಅವನಿಗೆ ಸಮಾನ ಯಾವಂದ್ರ ಡಗ್ಗವಾಡಿ ಸಂತೋಷ್ ಸಮಾನ.
ಹೌದೌದು ಹೌದು.
ಹಿಂದೆ ಹಾಡ್ತಕ್ಕಂಥ ಮುಂದೆ ಬಾರಿಸ್ತಕ್ಕಂಥ ತಾಳದವರಿಗೆ ಸಮಾನತೆ, ಇಡೀ ಟೀಮಕ್ಕೆ ಸನ್ಮಾನ ಮಾಡಿರ್ತಕ್ಕಂಥ ಊರು ಯಾವ್ದಾದ್ರು ಇದ್ರ ಅದು ಅಳಗವಾಡಿ ಗ್ರಾಮ ಅಂತಕ್ಕಂಥದ್ದನ್ನ ಬಹಳ ಅಭಿಮಾನದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಹೌದು ಹೌದು ಹೌದು.
ಮೈನೇರೆ,
ಒಂದು ಟ್ಯಾಕ್ಟರ್ ಟೇಲರ್ ತುಂಬಿತತ್ರಿ ಹೂವಿನ ಹಾರ.
ಹೂವಿನ ಹಾರ ಇನ್ನ ಒಂದು ಟೇಲರ್ ಅಲ್ಲ, ಅದು ಅದು ಬ್ಯಾರೆ ಅದ.
ಒಂದು ಟೇಲರ್ ರೀ.
ಯಾಕಂತ ಕೇಳಿದ್ರ ಇದು ಭಂಡಾರ ನಂಬಿದಾರ ಬಾಳ್ವೆ ಬಂಗಾರ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ.
ಹೌದು
ಇವತ್ತು ಏನಂತ ಕೇಳಿದ್ರೆ ವಿಷಯ ವಿಷಯ ಏನ್ ಇಡುನು ಅಂತೇಳಿ ನಾವೆಲ್ಲ ಹಿರಿಯರನ್ನ ಕೇಳ್ಕೊಂಡಾಗ ಅವ್ರು ಹೇಳಿದ್ರು, ಭಂಡಾರನೂ ಶ್ರೇಷ್ಠದ, ಕಂಬಳಿನೂ ಶ್ರೇಷ್ಠದ.
ಹೌದು ಹೌದು
ಕಂಬಳಿ ಮೈಮೆ ಒಬ್ರು ಹಿಡ್ಕೋಬೇಕು, ಭಂಡಾರ ಮೈಮೆಯನ್ನು ಒಬ್ರು ಹಿಡ್ಕೋಬೇಕು.
ಹೌದು
ಭಂಡಾರ ಹೆಚ್ಚೋ ಕಂಬಳಿ ಹೆಚ್ಚೋ ಅಂತ ಅಲ್ಲ, ಕಂಬಳಿ ಏನು ಮಾಡೈತೆ ಅದ್ರ ಕೆಲಸ ಅವ್ರು ಹೇಳ್ಬೇಕು, ಭಂಡಾರ ಏನು ಮಾಡೈತೆ ಅಂತಕ್ಕಂಥ ಅವ್ರ ಕೆಲಸ ಅವ್ರು ಹೇಳ್ಬೇಕು.
ಹೌದು ಹೌದು
ಯಾಕಂತ ಕೇಳಿದ್ರ
ಹಾಂ, ಫೋಟೋ ಹೊಡಿ.
ಹಾ ಯಾಕಂತ ಕೇಳಿದ್ರ ಬುಟ್ಟಿ ಬಂಗಾರಕ್ಕಿಂತನೂ ಬಟ್ಟದಟ್ಟು ಭಂಡಾರ ಶ್ರೇಷ್ಠ ಅಂತ ಹೇಳಿ ಹಿರಿಯರು ಹೇಳ್ಕೊತ ಬಂದಾರ.
ಹೌದು.
ಒಬ್ರು ಭಂಡಾರನ್ನು ಬೆಳೆಸ್ಬೇಕು, ಭಂಡಾರ ಮೂಲತಃ ಎಲ್ಲಿ ಹುಟ್ಟಿತು, ಆ ಭಂಡಾರ ಮಾಳಿಗರಾಯಾಗ ಅಮೋಘ ಸಿದ್ಧಗೆ ಹೆಂಗ್ಯಾಂಗ ಬಂತು, ಇಲ್ಲಿವರೆಗೆ ಭಂಡಾರ ಏನೇನು ಮಹಿಮಾ ಮಾಡ್ಯದ ಅಂತಕ್ಕಂಥದ್ದು ಒಬ್ರು ಹಿಡ್ಕೊಂಡು ಆ ನಿಮ್ಮ ಸಂದ್ ಮುಗಿತಕ ಅಂದ್ರ ಮುಂಜಾನೆ ನಾಲ್ಕು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ವಿಷಯ ಚರ್ಚೆ ಆಗ್ತದ.
ಹೌದು.
ಕಂಬಳಿ ಹಿಡಿದವರು ಕೈಲಾಸದಲ್ಲಿ ಶಿವ ಪಾರ್ವತಿ ಲಗ್ನದೊಳಗೆ ಕಂಬಳಿ ಕೊಟ್ಟಾರ, ಆ ಕಂಬಳಿಯನ್ನು ಯಾರು ತಯಾರು ಮಾಡ್ಯಾರ, ಆ ಕಂಬಳಿಯಿಂದ ಹಿಡಿದ ಇಲ್ಲಿ ಹುಲಜಂತಿ ಮಾಳಿಗರಾಯಾಗ ಅರಿಕೆರಿ ಅಮೋಘ ಸಿದ್ಗ ಜಗದ್ಗುರು ರೇವಣ ಸಿದ್ಗ ಎಟ್ಟೆಟ್ಟು ಏಡಿನ ಕಂಬಳಿ ಬಂದದ ಕಂಬಳಿ ಅದ್ಯಾವ್ದಕ್ಕೆ ಉಪಯೋಗ ಆಗ್ತತಿ?
ಹೌದೌದ.
ಕಂಬಳಿ ಬೀಸಿ ಮಾಳಿಂಗರಾಯ ಒಮ್ಮೆ ಕಂಬಳಿ ಬೀಸಿದ ಆಕಾಶ ಕಡೆ ನೋಡಿದಂದ್ರ ಕಂಬಳಿ ಬೀಸಿರ ಮಳಿ ಕರ್ದಾನು ಹುಲಿಜಂತಿ ಮಾಳಿಂಗರಾಯ.
ಹೌದು.
ಅಂತ ಪವಾಡಗಳನ್ನ ಅಮೋಘ ಸಿದ್ಧ ಎಲ್ಲಿ ಕಂಬಳಿ ಬೀಸಿ ಮಳಿ ಕರ್ದಾನ, ಮಾಳಿಂಗರಾಯ ಎಲ್ಲಿ ಕಂಬಳಿ ಬೀಸಿ ಮಳಿ ಕರ್ದಾನ. ಈ ಕಂಬಳಿ ವಿಷಯವನ್ನು ಒಬ್ರು ಹಿಡ್ಕೋಬೇಕು.
ಹೌದು.
ಬಂಡ
ದಯವಿಟ್ಟು ವಿಷಯ ಸರ್ ಇಟ್ಟಿರಿ. ವಿಷಯ ಇಟ್ಟ ಮ್ಯಾಗ ನಾನೇ ಹಿಡ್ಕೊಂಡೆ ಅಂದ್ರೆ ಅದು ತಪ್ಪು ಅನಿಸ್ತೈತಿ. ನಾನು ಎಷ್ಟಿದ್ರು ಕೂಡ ಒಂದು ಸಾವಿರಾರು ಮ್ಯಾಲಿಗೆ ಸಾಹಿತ್ಯ ಕೊಟ್ಟಿರ್ತಕ್ಕಂಥ ಕಲಾವಿದಿದ್ರು ಕೂಡ ಸರ್ ಅವರೇ ಹಿಡ್ಕೊಂಡು ಅನ್ಬಾರ್ದು. ನಮ್ಮ ತಂಗಿ ಯಾವ ವಿಷಯನ್ನ ಆಯ್ಕೆ ಮಾಡ್ಕೊಂಡು ಮಾತಾಡಿ ನನಗೆ ಬಿಡ್ತಾಳ, ಆ ವಿಷಯನ್ನ ಐದು ಗಂಟೆ ಮಟ್ಟ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅತ ಯಥಾಮತಿಗೆ ನೆಲಕ್ಕೆ ಎತ್ತಿ ಬೆಳೆದು ಸಮಾಧಕ್ಕೆ ಎತ್ತಿ ಬಂದು. ನಾ ಒಂದೇ ಒಂದು ಮಾತು ಹೇಳಿ ಕ್ಯಾಲಿಗೆ ಬರ್ತೀನಿ. ನನ್ನ ವಯಸ್ಸ ಐವತ್ತು ಪ್ರಾರಂಭ ಆಯ್ತು ಬಂಧುಗಳಿಗೆ ಸದ್ಯ. ಖರೆ ಐವತ್ತು ವರ್ಷದೊಳಗ ಕಲ್ಮೇಶಿ ಮಾಸ್ತರ್ ಅಂದ್ರೆ ಮುಂದೆ ಹಾಡೋರಿಗೆ ಮಾಡುವುದನ್ನ ನಾ ಇಡೀ ಉತ್ತರ ಕರ್ನಾಟಕದಾಗ ಎಲ್ಲಾ ಕಡೆ ನೋಡಿ ನಾನು. ಮಾಸ್ತರ್ ಅಂತೇಳಿ ಸನ್ಮಾನ ಮಾಡಬಹುದು, ಶಾಲ್ ಹೊಚ್ಚಬಹುದು, ಪೇಟ ಹಾಕಬಹುದು, ಫೋಟೋ ಹೊಡ್ಕೋಬಹುದು. ಕಲ್ಮೇಶಿ ಮಾಸ್ತರ ಜೊತೆಯಲ್ಲೇನೆ ಅವರು ಎಂಟು ಮಂದಿ ಮ್ಯಾಲವರನ್ನು ಮಗಲಾಗ ಕುಣಿಸಿ ನನಕ್ಕಿಂತ ದೊಡ್ಡ ಮಾಲಿ ಹಾಕಿ ನನಕ್ಕಿಂತ ಒಳ್ಳೆ ಒಳ್ಳೆ ಹೊಸ ಶಾಲ ಪ್ರತಿಯೊಬ್ಬರಿಗೂ ಕೂಡ ಎರಡ್ನೂರು ಮುನ್ನೂರು ರೂಪಾಯಿ ಶಾಲ ಹೊಚ್ಚಿ ಬಹಳ ವಿಜೃಂಭಣೆಯಿಂದ ಎಲ್ಲರೂ ಕಲ್ಮೇಶಿ ಮಾಸ್ತರ್ ಜೋಡಿ ಬಂದವರೆಲ್ಲ ಅವರು ಕಲ್ಮೇಶಿ ಮಾಸ್ತರ್ ಹೆತ್ತ ಹೇಳಿ ಸನ್ಮಾನ ಮಾಡಿರ್ತಕ್ಕಂಥ ಕಮಿಟಿ ಆದ್ರೆ ಕರ್ನಾಟಕದೊಳಗ ಅದು ಅಳಗವಾಡಿ ಕಮಿಟಿ ಅಂತ ಹೇಳಿ. ಇಲ್ಲಿ ಅವ್ರು ಹಿಡಿದ ಚಾಲಗಾದ ಮೊದಲು ಯಾವ ವಿಷಯ ಹಿಡಿತಾರೆ ಹಿಡಿಲಿ, ನಮ್ಮ ತಂಗಿ ಬಿಟ್ಟ ವಿಷಯನ್ನ ನಾವು ಬೆಳೆಸ್ತೀವಿ.